ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗಗಳ ರೈತರ ಹಿತರಕ್ಷಣಾ ವೇದಿಕೆ ಮತ್ತು ಕರ್ನಾಟಕ ರಾಜ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭೀಮರಥ ಸೇನೆ, ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ, ಭಾರತೀಯ ಬೌದ್ಧ ಮಹಾಸಭಾ ದಕ್ಷಿಣ ವಲಯ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ಇಂದು ಏರ್ಪಡಿಸಲಾಗಿತ್ತು. ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗ ಹಾಗೂ ಇತರೆ ಜನಾಂಗದವರಿಗಾಗಿ ಸರ್ಕಾರಿ ಗೋಮಾಳ ಹಾಗೂ ಇನ್ನಿತರೆ ಪ್ರವರ್ಗಗಳ ಜಮೀನುಗಳಲ್ಲಿ ವ್ಯವಸಾಯ ಮಾಡುತ್ತಿದ್ದ ರೈತರಿಗೆ ಸಾವಿರದ ಒಂಬೈನೂರ ಅರವತ್ತರ ಪೂರ್ವದಲ್ಲಿ ಹಾಗೂ ತದನಂತರದಲ್ಲಿ ಜಮೀನುಗಳನ್ನು ಮಂಜೂರು ಮಾಡಿದ್ದು, ಮಂಜೂರಾದ ತಮ್ಮ ಹಕ್ಕು ದಾಖಲೆಗಳನ್ನು ಪಡೆಯಲು ಹಲವಾರು ದಶಕಗಳಿಂದಲೂ ದಾಖಲೆಗಳನ್ನು ಪಡೆಯದೆ ವಿಫಲರಾಗಿರುವುದರಿಂದ ಸಮಸ್ಯೆಗಳನ್ನು ಇತ್ಯರ್ಥಪಡಿಸಿ ಭೂ ಮಂಜೂರುದಾರರಿಗೆ ಹಕ್ಕು ದಾಖಲಾತಿಗಳನ್ನು ಒದಗಿಸಿಕೋರಿ ಸರ್ಕಾರಕ್ಕೆ ಸಂಘಟನೆಯ ಮೂಲಕ ಒತ್ತಾಯಿಸಿ ಇಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು.
ಗಳನ್ನ ತಮ್ಮ ಮುಂದೆ ಹೇಳಿದ್ದಾರೆ. ಆ, ಮುಖ್ಯವಾಗಿ ರೈತರು ಮತ್ತು ಇವತ್ತಿನ ನಗರ ಪ್ರದೇಶಗಳಲ್ಲಿ ಏನು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಏನಿದು ಜಾಗಗಳಲ್ಲಿ ಈಗಾಗಲೇ ಮನೆಗಳು ಕಟ್ಕೊಂಡು ninety four C ninety ninety four C C ಏನಿದೆ, ಆ ಒಂದು ವಿಚಾರದಲ್ಲಿ ಬಹಳಷ್ಟು ಜನ ಇವತ್ತಿಗೂ ಸಹ ನೋವನ್ನು ಅನುಭವಿಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಇವತ್ತಿಗೂ ಅವ್ರಿಗೆ ಯಾವುದೇ ರೀತಿಯಾದಂಥ ಭೂಮಿ ಹಕ್ಕು ಸಿಗದೆ ಎಷ್ಟೋ ಜನ ಆತ್ಮಹತ್ಯೆಗಳನ್ನು ಸಹ ಮಾಡಿಕೊಂಡಿರುವಂಥ ಸಂದರ್ಭಗಳು ನಮ್ಮ ಕಣ್ಮುಂದೆ ಇವತ್ತಿಗೂ ಕಾಣ್ತಾ ಇದೆ. ಹೊಸಬಾಳ್ ನಗರ ಅಂತ ಹೇಳಿ ಕುವೆಂಪು ನಗರದ ಹತ್ರ ಹೊಸಬಾಳ್ ನಗರದ ವಾಸ ಮಾಡ್ತಾ ಇರ್ತಕ್ಕಂಥ ಇವತ್ತಿಗೂ ಸಹ ಅಲ್ಲಿನ ಜನಗಳಿಗೆ ಯಾವುದೇ ರೀತಿಯಾದಂಥ ಭೂಮಿ ಹಕ್ಕು ಸಿ ನಾನು ಉದಾಹರಣೆ ಹೇಳ್ತಾ ಇರೋದು. ಆ ರೀತಿ ಬಹಳಷ್ಟು ಬೆಂಗಳೂರು ನಗರ ಮಟ್ಟದಲ್ಲೇ ಬಹಳಷ್ಟು ಸ್ಲಮ್ಗಳಲ್ಲಿ.
ಅದನ್ನು ಪಾಣಿನಲ್ಲಿ ಇನ್ ಇನ್ ಇನ್ಕಾರ್ಪೊರೇಟ್ ಮಾಡ್ದೇನೆ ಹಲವಾರು ವರ್ಷಗಳು ಎಲ್ಲ ಕೆಲವು ತಾಲೂಕುಗಳಲ್ಲಿ ಅದನ್ನು ಹಂಗೆ ಪೆಂಡಿಂಗ್ ಇಟ್ಟಿದ್ದಾರೆ. ಇದನ್ನು ಸರ್ಕಾರದವರು ಇಂದ ಅಧಿಕಾರಿಗಳು ಒತ್ತಾಯ ಮಾಡ್ತಾ ಇದ್ದೇವೆ.
ಹಿಂದೆ.
ಕಚೇರಿಯಿಂದ ತಹಶೀಲ್ದಾರ್ಗೆ ಹೋಗುತ್ತೆ, ತಹಶೀಲ್ದಾರ್ ಕಚೇರಿಯಿಂದ ಮತ್ತೆ ಎ ಡಿ ಎಲ್ ಆರ್ಗೆ ಇದೇ ಇದನ್ನು ಮಾಡಿಕೊಂಡು ಅದನ್ನ ಕ್ರಮ ಏನು ತಗೋಬೇಕು ಅನ್ನೋದ್ರ ಬಗ್ಗೆ ಅದು ಅವ್ರಿಗೆ ಮನವರಿಕೆ ಆಗದೆ ಹಂಗೆ ಪೆಂಡಿಂಗ್ ಇದೆ. ಸೊ ಇದನ್ನು ಸರ್ಕಾರ ಕೂಡಲೇ ಪಾ ಇದನ್ನ ಪೋಡಿ ಮಾಡಿಸ್ಕೊಳೋದೇ ಒಂದು ದೊಡ್ಡ ಕಷ್ಟ. ಪೋಡಿಯಾಗಿ ಹತ್ತು ಹದಿನೈದು ಇಪ್ಪತ್ತು ವರ್ಷ ಆದರೂ ಕೂಡ ಅದನ್ನು ಪಾಣಿನಲ್ಲಿ ತರದಲೇನೆ ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡ್ತಾ ಇದ್ದಾರೆ. ಇದೊಂದು ಪಾಯಿಂಟು. ಎರಡನೇದು ಡಿಜಿಟಲೈಸೇಷನ್ ಮಾಡ್ತಕ್ಕಂಥದ್ದು, ಪಾ ಆಕಾರವನ್ನು ಡಿಜಿಟಲೈಸೇಷನ್ ಮಾಡ್ತಕ್ಕಂಥದ್ದು ಕಾರ್ಯ ಪ್ರಗತಿಲಿತ್ತು. ಅದು ಖಾಸಗಿಯವರಿಗೆ ಕೊಟ್ಟು ಖಾಸಗಿಯವ್ರ ನಂತರ ಅದು ಹಂಗೆ ಮಾಡೋಕ್ಕಾಗದೇ ಸ್ಥಗಿತಗೊಂಡು ನಂತರ ಸರ್ಕಾರ ಏನು ಮಾಡ್ತು, ಹೊಸದಾಗಿ ಇಲಾಖೆಯಲ್ಲೇ ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿದಂಥ ಸಮಯದಲ್ಲಿ ಅದಿನ್ನೂ ಪೂರ್ಣಗೊಂಡಿಲ್ಲ. ಆ ಪೂರ್ಣಗೊಂಡದಲ್ಲೇ ಇರೋದ್ರಿಂದ ರೈತರು ವಿಭಾಗ ಮಾಡ್ಕೊಳೋದಾಗಲಿ ದಾನ ಕ್ರಯ ವಗೈರೆ ಮಾಡ್ಕೊಳೋದಕ್ಕೆ ಸಮಸ್ಯೆ ಆಗಿದೆ. ಇದನ್ನು ಕೂಡಲೇ ಸರ್ಕಾರದವರು ಇದನ್ನು ಡಿಜಿಟಲೈಸೇಷನ್ ಏನು ಆಕಾರ ಬನ್ನ ತಿದ್ದುಪಡಿಗಳು ಮಾಡೋಂಥದ್ದನ್ನು ಕೂಡ ಮಾಡಬೇಕಾಗಿದೆ. ಮೂರನೇದಾಗಿ ಆಕಾರ ಬನ್ನಲ್ಲಿ ಆ ಮತ್ತು ಬ ಖರಾಬಿದೆ. ಈ ಆ ಮತ್ತು ಬ ಖರಾಬನ್ನ ವರ್ಗೀಕರಣ ಮಾಡಿದ್ರೇನೆ, ಪಾಣಿನಲ್ಲಿ ಸರಿ ಮಾಡಿದ್ರೇನೆ ಇದು ಯಾವುದೇ ಲೆವೆನ್ಯೂ ಸ್ಕೆಚ್ ಆಗಲ್ಲ. ಅದರಿಂದ ಸರ್ಕಾರ ಈ ಬಗ್ಗೆ ಅದನ್ನು ಕ್ರಮ ತಗೋಬೇಕು. ಇದರಿಂದ ಲೆವೆನ್ಯೂ ಸ್ಕೆಚ್ಗಳನ್ನ ಮಾಡೋದಕ್ಕೆ ಆಗಲ್ಲ, ದುಡ್ಡು ಕಟ್ಟಿ ಹಲವಾರು ತಿಂಗಳು ಹಲವಾರು ವರ್ಷಗಳು ಕಾಯಬೇಕಾದಂಥ ಸಂದರ್ಭ ಬರುತ್ತೆ. ಇದು ರೈತರಿಗೆ ತಮ್ಮ ಜಮೀನನ್ನು ವಿಭಾಗ ವಿಭಾಗ ಕ್ರಯ ವಗೈರೆ ಮಾಡ್ಕೊಳ್ಳೋದಕ್ಕೆ ಅನಾನುಕೂಲ ಆಗಿದೆ. ಒಂದು.
ಇಂಥ ವಿಚಾರಗಳಲ್ಲಿ ಸಾಕಷ್ಟು ಏನೆಲ್ಲ ಅಧಿಕಾರಿಗಳು ಮಾಡಬೇಕಾಗಿದೆಯೋ ಆ ಮಾಡಬೇಕಂತ ಪತ್ರ ವ್ಯವಹಾರಗಳಲ್ಲಿ ಸಾಕಷ್ಟು ಗೊಂದಲಗಳನ್ನ, ಆರ್ ಟಿ ಸಿಗಳಲ್ಲಿ ಇರ್ತಕ್ಕಂಥ ಗೊಂದಲಗಳು, ಮ್ಯೂಟೇಷನ್ ಇರ್ತಕ್ಕಂಥ ಗೊಂದಲ ಗೊಂದಲಗಳು, ಪಹಣಿಯಲ್ಲಿ ಇರ್ತಕ್ಕಂಥ ಗೊಂದಲಗಳಿಗೆ ರೈತರು ಆ ಜಮೀನುಗಳಲ್ಲಿ ಇರಬೇಕೋ ಬೇಡವೋ ಅಂತಕ್ಕಂಥ ಗೊಂದಲಕ್ಕೊಳಗಾಗ್ಬಿಟ್ಟು ಜೀವನದಲ್ಲಿ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ಉದಾಹರಣೆಗೆ ಈ ನಗರಸಭೆ ಮತ್ತು ಪುರಸಭೆಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಐದು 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 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜಮೀನುಗಳನ್ನೆಲ್ಲ ವಶಪಡಿಸಿಕೊಂಡ್ರು. ವಶಪಡಿಸಿಕೊಂಡ ಕೊಂಡಂತ ಜಮೀನುಗಳನ್ನ ಏನ್ ಮಾಡಿದ್ರು ಅಂತಕ್ಕಂಥದ್ದೇ ನಮಗೆ ಅರ್ಥ ಆಗದೆ ಇರ್ತಕ್ಕಂಥ ರೀತಿಯಾಗಿದೆ. ಹೀಗೆ ಅವರು ಜಮೀನು ಮಾಡೋದಕ್ಕೂ ಅವಕಾಶ ಕೊಟ್ಟಿಲ್ಲ. ವಶ ಮಾಡಿಕೊಂಡಂತ ಜಮೀನುಗಳನ್ನ ಬೇರೆ ವ್ಯವಸ್ಥೆಗೆ ಅದನ್ನ ಆ ಅನುಕೂಲ ಮಾಡ್ತಕ್ಕಂಥ ಜಾರಿ ವ್ಯವಸ್ಥೆಯನ್ನು ಮಾಡಿಲ್ಲ. ಉದಾಹರಣೆಗೆ ವಸತಿ ಇಲ್ಲದವರಿಗೆ ಭೂಮಿಯನ್ನು ಕೊಟ್ಟು ಅಲ್ಲಿ ಮನೆಗಳನ್ನ ಮಾಡ್ತಕ್ಕಂಥ ವ್ಯವಸ್ಥೆ, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ತಕ್ಕಂಥ ವ್ಯವಸ್ಥೆ, ನಾಗರಿಕರಿಗೆ ಏನನ್ನು ಸವಲತ್ತು ಮಾಡಬೇಕು ಆ ಕೆಲಸನೂ ಮಾಡಿಲ್ಲ. ರೈತರಿಂದ ಐದು ಕಿಲೋಮೀಟರ್ ಐದು ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಜಮೀನನ್ನು ವಶಪಡಿಸ್ಕೊಂಡ್ಬಿಟ್ರು. ವಶಪಡಿಸಿಕೊಂಡಂತ ಜಮೀನುಗಳನ್ನ ಹಾಗೆ ಇಟ್ಕೊಂಡಿದ್ದಾರೆ. ಈಗ ಮುಖ್ಯ ಮುಖ್ಯಮಂತ್ರಿಗಳ ಒಂದು ಒಂದು ಲಕ್ಷ ಬಹುಮಹಡಿ ಕಟ್ಟಡ ಮಾಡಿದ್ದಾರೆ, ಹೆಸರಿಗೋಸ್ಕರ ಮಾಡ್ತಾ ಇದ್ದಾರೆ. ಕೆಲವೊಂದು ಜಾಗಗಳನ್ನ ಮಾಡಿದ್ದಾರೆ. ಆ ಮಾಡಿದ ಆ ಜಾಗಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ರೈತರು ಕೇಸ್ ಮಾಡ್ಕೊಂಡು ಅದನ್ನ ಇದ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಮನೆ ಕಟ್ಟೋದಕ್ಕೆ ಆಗ್ತಿಲ್ಲ, ಸಮಸ್ಯೆಗಳನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ನಿಖರವಾಗಿರ್ತಕ್ಕಂಥ ಜಮೀನುಗಳಲ್ಲಿ ಸಾಕಷ್ಟು ಎಕರೆ ಜಮೀನುಗಳಿದಾವೆ. ಆ ಜಮೀನುಗಳನ್ನ ವಶಪಡಿಸಿಕೊಂಡು ಅಲ್ಲಿ ಮನೆಗಳನ್ನ ಮಾಡಿದ್ರೆ ಸಾಕಷ್ಟು ಜನರಿಗೆ ಆಗ್ತಿತ್ತು. ಆದ್ರೆ ರೈತ ಈ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ ರೈತರಿಗೆ ಮತ್ತು ನಾಗರಿಕರಿಗೆ ಕಣ್ಣೊರೆಸುವ ಕೆಲಸವನ್ನ ಮಾಡ್ತಿದ್ದಾರೆ. ಕಾರ್ಯಕ್ರಮಗಳನ್ನ ಜಾರಿಗೆ ತರತಕ್ಕಂಥಲ್ಲಿ ವಿಫಲರಾಗಿದ್ದಾರೆ. ಹಾಗಾಗಿ ಈ ಮೂಲಕ ನಾವು ಸರ್ಕಾರಕ್ಕೆ ಗಮನ ತರ್ತಕ್ಕಂಥ ವಿಚಾರ ಏನಂದ್ರೆ, ಈ ಕೂಡಲೇ ಸರ್ಕಾರ ತಾನು ಏನನ್ನ ಮನಸ್ಸಿನಲ್ಲಿ ಇಟ್ಕೊಂಡಿರ್ತಕ್ಕಂಥ ಕಾರ್ಯ ಮಾಡಬೇಕು ಅಂತ ಇದೆಯೋ ಅದನ್ನ ಅಧಿಕಾರಿಗಳ ರೂಪದಲ್ಲಿ.
ರಾಜ್ಯ ನಾಯಕರಾದಂತಹ ಲೋಕೇಶ್ ಚಂದ್ರ ಸರ್ ಅವರು ದಲಿತ ಶೋಷಿತ ರಕ್ಷಣಾ ವೇದಿಕೆಯ ಸಂಘಟನೆಯ ಮೂಲಕ ಅವರು ಸಹ ಭಾಗವಹಿಸಿದ್ದಾರೆ. ಬೌದ್ಧ ಮಹಾಸಭಾ ಬೌದ್ಧ ಮಹಾಸಭಾ ಸಂಘಟನೆಯ ಪದಾಧಿಕಾರಿಗಳಾದಂತಹ ಉಪಾಧ್ಯಕ್ಷರಾದಂತಹ ಲತಾ ಅವರು ಸಹ ನಮ್ಮೊಂದಿಗಿದ್ದಾರೆ. ದಲಿತ ಸಂಘಟನೆಗಳ ಹೋರಾಟದ ಸಮಿತಿಯ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಭಾರತಿಯವರು ಸಹ ನಮ್ಮ ಜೊತೆ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭೀಮಾ ರಥಸೇನೆ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ನಾಗರತ್ನ ಆದ ನಾನು ಸಹ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸುತ್ತಿದ್ದೇನೆ.
ಸಂಕ್ಷಿಪ್ತವಾಗಿ ಹನುಮಂತರ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.